ಶ್ರೀನಿವಾಸಪುರ ಕೋಲಾರ ಮುಖ್ಯ ರಸ್ತೆಯ ಮುದುವಾಡಿ ಕೆರೆಯ ಹತ್ತಿರದ ಭಾಗದಲ್ಲಿ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಕಳೆದ ಕೆಲವು ತಿಂಗಳುಗಳಿಂದ ನಿರಂತರ ಮಳೆಯು ಹಾಗೂ ಕೆರೆ ನೀರಿನ ಸೋರಿಕೆಯು ರಸ್ತೆ ಕಿತ್ತು ಹೋಗಲು ಕಾರಣವಾಗಿದ್ದು, ಹಳ್ಳಗಳಿಂದ ತುಂಬಿಕೊಂಡಿದೆ. ಇದರ ಪರಿಣಾಮವಾಗಿ ವಾಹನ ಸಂಚಾರಕ್ಕೆ ದೊಡ್ಡ ತೊಂದರೆ ಉಂಟಾಗಿದೆ ಎಂದು ನಮ್ಮ ಸುದ್ದಿವಾಹಿನಿಯಲ್ಲಿ ಈ ವಿಷಯ ಪ್ರಸಾರವಾದ ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿದ ಅಧಿಕಾರಿಗಳು ರಸ್ತೆ ಪರಿಶೀಲನೆ ನಡೆಸಿದ್ದು, ತಕ್ಷಣದ ದುರಸ್ತಿ ಕಾರ್ಯ ಪ್ರಾರಂಭಿಸಲು ಸಿದ್ಧತೆಗಳು ಆರಂಭಗೊಂಡಿವೆ ಎಂದು ಮೂಲಗಳು ತಿಳಿಸಿವೆ. ಸಾರ್ವಜನಿಕರ ಆಕ್ರೋಶ ಮತ್ತು ಮಾಧ್ಯಮ ವರದಿಯ ಪರಿಣಾಮವಾಗಿ ಆಡಳಿತ ಚುರುಕುಗೊಂಡಿದೆ ಎಂಬುದು ಈಗ ಸ್ಪಷ್ಟವಾಗಿದೆ. ಕೂಡಲೇ ಎಚ್ಚೆತ್ತುಕೊಂಡ ಅಧಿಕಾರಿಗಳಿಗೆ ಮಾಧ್ಯಮದ ಪರವಾಗಿ ಮತ್ತು ಸಾರ್ವಜನಿಕರ ಪರವಾಗಿ ಹೃದಯಪೂರ್ವಕವಾದ ಧನ್ಯವಾದಗಳು.
ರಸ್ತೆ ಆಗ್ತಿದೆ, ನಿಮ್ಗೆ ಏನ್ ಅನ್ಸ್ತಿದೆ ಸರ್ ಇದು?
ತುಂಬ ಒಳ್ಳೇದು ಅನಿಸ್ತೈತಲ್ಲಪ್ಪ, ತುಂಬ ಒಳ್ಳೇದು ಅನಿಸ್ತಾ ಇದೆ. ಯಾರಿಗೇನು ತೊಂದರೆ ಆಗೋದು ಬೇಡ, ಎಲ್ಲರೂ ಚೆನ್ನಾಗಿ ಹೋಗ್ಲಿ, ಆರಾಮಾಗಿ ಹೋಗ್ಲಿ, ಆರಾಮಾಗಿ ಬರಲಿ. ಯಾಕಂತಂದರೆ ಇವಾಗ ಇಷ್ಟು ದಿವಸದಿಂದನೂ ಸ್ವಲ್ಪ ಸುಮ್ಮನೆ ಅನಾನುಕೂಲ ಆಗಿತ್ತು. ಇವಾಗ ಹೆಂಗೋ ಪಾಪ ಇವ್ರು ಯಾರೋ ಅಷ್ಟು ಮಾತ್ರ ಆದರೂ ಮಾಡ್ತಾ ಇದ್ದಾರೆ, ಪರವಾಗಿಲ್ಲ. ಹಾಂ.
ಅಂತ ತುಂಬಾ ತೊಂದರೆ ಆಗ್ತಾ ಇತ್ತು ಜನಕ್ಕೆ, ಸಾರ್ವಜನಿಕರಿಗೆ ಇಲ್ಲಿ ಓಡಾಡೋದಕ್ಕೆ. ಮಳೆ ಬಿದ್ದಾಗಂತೂ ಹೋಗ್ಬೇಕಾದ್ರೆ ಕಾರ್ ಆಗ್ಲಿ, ಒಂದು ಟೂ ವೀಲರ್ ಆಗ್ಲಿ, ಎಷ್ಟೋ ಜನ ಬಿದ್ದು ಬಿದ್ದು ಹೋಗ್ತಾ ಇದ್ರು. ನಮ್ಮ ಸಾರ್ ಇವತ್ತು ರಾಮಮೂರ್ತಿ ಸಾರು ಈ ತರ ಆಗ್ಲೇಬೇಕಂತ 3 ದಿವಸ ಹಠ ಹಿಡಿದು ಡಬಲ್ ಇ ಸಾರು ಈ ತರ ಮಾಡಿಸ್ತಾ ಇದ್ದಾರೆ. ಡಿಪಾರ್ಟ್ಮೆಂಟ್ ಎಲ್ಲ ಬಂದು ನಿಂತ್ಕೊಂಡಿದ್ದಾರೆ, ಇಲ್ಲೇ ಇದ್ದಾರೆ. ಎಲ್ಲ ತುಂಬಾ ತೊಂದರೆ ಆಗ್ದಂಗೆ ಜನ ಸಹಕಾರ ಕೊಡ್ಬೇಕಷ್ಟೇ. ಇವತ್ತು ನಾಳೆ ಹೆವಿ ವೆಹಿಕಲ್ಸ್ ಹೋದ್ರೆ ಮತ್ತೆ ಇದೇ ಆಗುತ್ತೆ ಕೂಳು. ಹೆವಿ ವೆಹಿಕಲ್ಸ್ ಹೋಗ್ಬಾರ್ದು, ಲಾರಿ ಹೋಗ್ಬಾರ್ದು, ಬಸ್ ಹೋಗ್ಬಾರ್ದು. ಏನೋ ಕಾರು ಸಣ್ಣ ಪುಟ್ಟ ಟೂ ವೀಲರ್ಸ್ ಹೋದ್ರೆ ಏನು ತೊಂದರೆ ಆಗಲ್ಲ ಅನ್ಕೊಂತೀವಿ. ಬಟ್ 2 ದಿವಸ ಆದ್ರೂ 48 ಅವರ್ಸ್ ಆದ್ರೂ ಇದ್ರ ಮೇಲೆ ಯಾವ ವೆಹಿಕಲ್ಸ್ ಹೋಗ್ಬಾರ್ದು. ಸಾರ್ವಜನಿಕರು ಮನವಿ ಮಾಡ್ಕೊಂತ ಇದ್ದೀನಿ ನಾನು, ದಯವಿಟ್ಟು ಯಾರು ಬರಬೇಡಿ 2 ಡೇಸ್. ಅದನ್ನ ಕೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಮೇಲೆ ಆಗೋದು ಬಿಡೋದು ನಿಮ್ ಇಷ್ಟ. ಫ್ಲೇವರ್ ಆಗ್ಬೇಕಾಗಿತ್ತು, ಇನ್ನು ಮುಂದೆ ಮುಂದೆ ದಿನದಲ್ಲಿ ಆಗುತ್ತೆ. ಸ್ವಲ್ಪ ಹಂಗೆ ಸಹಕಾರ ಮಾಡ್ಕೊಂಡು ಹೋಗ್ಬೇಕು. ಇಷ್ಟೇ ದಿನ ಇದ್ರಂತೆ 2 ದಿವಸಕ್ಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು. ದಯವಿಟ್ಟು ನಿಮ್ ಪಾದಗಳಿಗೆ ಒಂದು ನಮಸ್ಕಾರ ಹಾಕ್ತೀನಿ ಅಣ್ಣ ತಮ್ಮ ಅಕ್ಕ ತಂಗಿಯವ್ರಿಗೆ ಎಲ್ಲಾರ್ಗು, ಸಾರ್ವಜನಿಕರಿಗೆ. ದಯವಿಟ್ಟು 2 ದಿನ ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ. ದಯವಿಟ್ಟು ಈ ನ್ಯೂಸ್ನ ನೋಡಿ. ಇವ್ರು ಯಾರೋ ಒಳ್ಳೆ ಹುಡುಗ ಬಂದಿದ್ದಾನೆ ನ್ಯೂಸ್ ಮಾಡೋದಕ್ಕೆ, ಮತ್ತೆ ಅವನಿಂದನೇ ಆಗಿದೆ ಅನ್ಕೋಬೇಕು ನಾವು. ಪೇಪರ್ಗೆಲ್ಲ ಹಾಕಿ ಮಾಡಿದ್ದಾನೆ.
ಹೆಂಗೋ ಪಾಪ ಅಷ್ಟು ಮಾತ್ರ ಬಂದು
ಈ ಹುಡುಗ ಹೆಸರು ಗೊತ್ತಿಲ್ಲ, ಏನಪ್ಪ ನಿಮ್ಮ ಹೆಸರು? ಅಜಯ್ ಅನ್ಬಿಟ್ಟು. ಇವರು ಫೋಟೋಗ್ರ VK18 news ಅವರು. ಪಾಪ ಬೆಳಗ್ಗೆಯಿಂದ ಇಲ್ಲೇ ಕಾತ್ಕೊಂಡು ಗಾಡಿ ಬರೋರು ಇದ್ದಾರೆ.
ಎಲ್ಲರಿಗೂ ಅನುಕೂಲ ಆಗ್ಲಿ 2 ದಿವಸ.
ಎಲ್ಲ ಡಿಪಾರ್ಟ್ಮೆಂಟೇ ಬಂದಿದೆ ಇಲ್ಲಿ. ನಮ್ಮ LM sir ಇದ್ದಾರೆ, ಎಲ್ಲಾರು ಇದ್ದಾರೆ. ದಯವಿಟ್ಟು ಸಾರ್ವಜನಿಕ ಮನವಿ ಮಾಡ್ಕೊಂತ ಇದೀವಿ, 2 ದಿನ ಈ ರೋಡಲ್ಲಿ ಬರಬೇಡಿ, ಇಲ್ಲಿ ರೋಡಲ್ಲಿ ಬನ್ನಿ, ಒಂದು 500 ಮೀಟರ್ ಹೋಗ್ಬೇಡಿ. ದಯವಿಟ್ಟು ರೋಡ್ ಇದ್ದಾವೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗಿ. ಮತ್ತೆ ಲೈಫ್ ಇರುತ್ತೆ ಇದು. ಇನ್ನು 5 ವರ್ಷ ಅಲ್ಲ 10 ವರ್ಷ ಆದ್ರೂ ಏನಾಗಲ್ಲ. ಈ ಪ್ರಪಂಚ ಕಾಣ್ ಆಗ್ತಾ ಇರೋದು M35 ಕಾಣ್ ಆಗ್ತಾ ಇದ್ದಾರೆ.
ದಯವಿಟ್ಟು ಸಾರ್ವಜನಿಕ ಮನವಿ ಮಾಡ್ಕೊತಾ ಇದ್ದೀನಿ. Okay, thank.